ನಮಸ್ಕಾರ ಸ್ನೇಹಿತರೆ, PDO exam ಬರೀತಿರುವಂತಹ ವಿದ್ಯಾರ್ಥಿಗಳಲ್ಲಿ ಕೆಲವೊಂದು ಗೊಂದಲಗಳಿದೆ. ಸರ್, ಈ ಕಡ್ಡಾಯ ಕನ್ನಡ ಪರೀಕ್ಷೆನ ನಾವು ತಗೊಳ್ಬೇಕಾ ಅಥವಾ ಹಿಂದೆ ತಗೊಂಡಿದ್ರೆ ಆಗತ್ತಾ ಅಂತ, ಮತ್ತೆ ಇದು ಡಿಸ್ಕ್ರಿಪ್ಟಿವ್ ಇರುತ್ತಾ MCQ ಇರುತ್ತಾ ಅನ್ನೋ ಪ್ರಶ್ನೆನೂ ಇದೆ. ಸಿ, ನೀವೀಗ ಅಂದ್ರೆ ಈ ಮುಂಚೆ ಇವಾಗ PDO exam apply ಮಾಡಿದ್ರು ಕೂಡ, ಈ ಮುಂಚೆ ಅಂದ್ರೆ 29/11/2020ಗಿಂತ ಮುಂಚೆ ನೀವು ಕಡ್ಡಾಯ ಕನ್ನಡ ಬರ್ದಿದ್ರೆ ಅದನ್ನ ತಲೆಗೆ ಇಟ್ಕೋಬೇಡಿ, ಅದು ವ್ಯಾಲಿಡ್ ಇಲ್ಲ. 29/11/2022 ಅಂದ್ರೆ 29 ನವೆಂಬರ್ 2022ರ ನಂತರ ನೀವೇನಾದ್ರು ಕಡ್ಡಾಯ ಕನ್ನಡ ಪರೀಕ್ಷೆ ಬರೆದಿದ್ರೆ, ಅದನ್ನ ಸರ್ಟಿಫಿಕೇಟ್ ಇಟ್ಕೊಂಡಿದ್ರೆ ಇವಾಗ ನಡೆಯುವಂತ ಕಡ್ಡಾಯ ಕನ್ನಡ ಪರೀಕ್ಷೆಗೆ ನೀವು ಅಪಿಯರ್ ಆಗೋದು ಬೇಕಾಗಿಲ್ಲ. ನೆನಪಿಟ್ಕೊಳ್ಳಿ, ಇದ್ರ ನಂತರ ಸರ್ಟಿಫಿಕೇಟ್ ಇದ್ರೆ. ಇಲ್ಲ ಸರ್ ನಂದು ಆ ಸರ್ಟಿಫಿಕೇಟ್ ಇಲ್ಲ ಅನ್ನೋದಾದ್ರೆ, ಸೊ ನೀವು ಇವಾಗ KPSC ನಡೆಸುವಂತಹ ಕಡ್ಡಾಯ ಕನ್ನಡ ಪರೀಕ್ಷೆ, ನೀವು ಹೈದರಾಬಾದ್ ಕರ್ನಾಟಕದವರಾಗಿದ್ರೆ ಸೊ ನೀವು 16ನೇ ತಾರೀಕು, ನವೆಂಬರ್ 16ನೇ ತಾರೀಕು ಸೊ ಕಡ್ಡಾಯ ಕನ್ನಡ ಪರೀಕ್ಷೆ ಬರೀಬೇಕು. ಸೊ ನಾನ್ ಹೈದರಾಬಾದ್ ಕರ್ನಾಟಕದವರಾದ್ರೆ ನೀವು ಕಡ್ಡಾಯ ಕನ್ನಡವನ್ನ ಡಿಸೆಂಬರ್ 7ನೇ ತಾರೀಕು ಬರೀಬೇಕಾಗುತ್ತೆ. ಮತ್ತೆ ಈ ಎಕ್ಸಾಮು ಕೂಡ 150 ಮಾರ್ಕ್ಸ್ ಇರುತ್ತೆ. ಅಂದ್ರೆ ನೀವು ವಿಲೇಜ್ ಅಕೌಂಟೆಂಟ್ ಯಾರು ಅಪ್ಲೈ ಮಾಡಿದ್ದೀರಾ ಅವರು ಕೂಡ 150 ಮಾರ್ಕ್ಸ್ ಇರುತ್ತೆ. ಬಟ್ ಅದು KE exam ನಡೆಸುತ್ತೆ, ಅದು MCQ ಇರುತ್ತೆ. ಅಲ್ಲಿ 50 ಮಿನಿಮಮ್ ಕ್ವಾಲಿಫೈಯಿಂಗ್ ಇದೆ. ಇಲ್ಲಿ 150 ಮಾರ್ಕ್ಸ್ಗೆ ನಡೆಯುತ್ತೆ, ಬಟ್ ಇದು MCQ ಅಲ್ಲ, ಇದು ಡಿಸ್ಕ್ರಿಪ್ಟಿವ್ ಪೇಪರ್ ಇರುತ್ತೆ. ಇಲ್ಲೂ ಕೂಡ ನೀವು 50 ಅಂಕಗಳನ್ನ ತೆಗೆದು ನೀವು ಪಾಸ್ ಆಗ್ತೀರಿ. I hope ನಿಮಗೆ ಇರುವಂತಹ.